D K Shivakumar ಅವರೇ, ನಿಮಗೆ ಒಳ್ಳೆ ಭವಿಷ್ಯ ಇದೆ, ಅದು ಕಾಂಗ್ರೆಸ್ನಲ್ಲಿದ್ದರೆ ಬರುವ ದಿನಗಳಲ್ಲಿ. ಯಾಕೆ ಸುಮ್ಮನೆ ನಿಮ್ಮ ಭವಿಷ್ಯಕ್ಕೆ ನೀವೇ ಕಲ್ಲಾಕೋತೀರಾ? ಈ ಒಂದು ಮಾತು ಬಂದಿದ್ದೇ ತಡ D K Shivakumar alert ಆದರು. ಆ ಹಿಂದೂ ಧರ್ಮ, ದೇವರು, ಆರ್ ಎಸ್ ಎಸ್ ಅದು ಆ ಕಡೆಗೆ ಇರಲಿ, ನನಗೆ ಬೇಕಾಗಿರೋದು ಸಿ ಎಂ ಸ್ಥಾನ, ಅಧಿಕಾರ. ಈ ಅವಧಿಲಲ್ದಿದ್ರೂ ಮುಂದಿನ ಅವಧಿಲಿ ಬೇಕು. ಅದು ಬೇಕು ಅಂತ ಹೇಳಿದರೆ ಈ ನಮಸ್ತೆ ಸದಾ ವತ್ಸಲೆ ಹೇಳಬಾರದು. D K Shivakumar ಸ್ಪಷ್ಟವಾಗಿ ಮುಂದಿನ ತಯಾರಿನ ಮಾಡ್ಕೋತಾ ಇದ್ದಾರೆ. ಅವರು ಖುದ್ದು ಪತ್ರಿಕಾಗೋಷ್ಠಿ ಕರೆದು ಕ್ಷಮೆ ಕೇಳುವಂಥ ಪರಿಸ್ಥಿತಿ ಬಂತು ಅಂದರೆ ಅದಕ್ಕೆ ಕಾರಣ ಅವರು ರಾಹುಲ್ ಗಾಂಧಿ ಅವ್ರಿಗೋ ಸೋನಿಯಾ ಗಾಂಧಿ ಅವ್ರಿಗೋ ಅಥವಾ ಹೈಕಮಾಂಡ್ಗೋ ಹೆದರ್ಕೊಂಡಿದ್ದಲ್ಲ. ಅವರು ತಮ್ಮ ಹಿತೈಷಿಗಳ ಮಾತನ್ನು ಕೇಳಿದರು. ತಮ್ಮ ಬ್ರದರ್ಸ್ ಅಂತ ಯಾರನ್ನ ಅಂದಿದ್ರೋ ಆ ಬ್ರದರ್ಸ್ ವಿಶ್ವಾಸವನ್ನು ಉಳಿಸ್ಕೊಂಡ್ರೆ ಮಾತ್ರ ಸಿ ಎಂ ಪಟ್ಟ ಅನ್ನೋದು ಗೊತ್ತಾಗೋಯ್ತು. ಇಲ್ಲಿ Siddaramaiah ನವರು ದೊಡ್ಡ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತ ಮತಗಳನ್ನು ತಮ್ಮ ಒಳಗೆ ತಗೊಂಡ್ಬಿಟ್ಟಿದ್ದಾರೆ. ಅದಕ್ಕೇನೆ ಸಿ ಎಂ ಆಗಿದ್ದಾರೆ ಸಹಜವಾಗಿ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತ ಆರು ಸ್ಥಾನಗಳು ಬಂತು ಅಂದರೆ ಅದಕ್ಕೆ ಕಾರಣ ಆಗಿದ್ದು ಅಲ್ಪಸಂಖ್ಯಾತ ಮತಗಳು ಸಾಲಿಡ್ ಆಗಿ ಕಾಂಗ್ರೆಸ್ಗೆ ಬಂದಿದ್ದು. ಇದನ್ನ ಎರಡ್ ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಯಲ್ಲಿ ಕೂಡ ತಗೋಬೇಕು ಅಂದ್ರೆ D K Shivakumar ಅವರು ನಮಸ್ತೆ ಸದಾ ವತ್ಸಲೆ ಹೇಳಬಾರದು. ಅದನ್ನ ಹೇಳಿದ್ದೇ ಆದ್ರೆ ಆ ಮತಗಳು, ಹಿಂದೂ ಮತಗಳು D K Shivakumar ಅವ್ರಿಗೇನು ಬರೋದಿಲ್ಲ. ಅವ್ರಿಗೆ ಶ್ರದ್ಧೆ ಇದೆ, ಭಕ್ತಿ ಇದೆ, ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇದೆ, ಅದೆಲ್ಲವೂ ಇದೆ. ಆದ್ರೆ ನಮಸ್ತೆ ಸದಾ ವತ್ಸಲೆ ಹೇಳಿಬಿಟ್ರೆ ಇನ್ನೊಂದು ವರ್ಗಕ್ಕೆ ನೋವಾಗುತ್ತೆ. ಅದು ಯಾವ ವರ್ಗ ಅಂದ್ರೆ ಅದು ಅಲ್ಪಸಂಖ್ಯಾತರಲ್ಲ, ಅದು ಮುಸ್ಲಿಮರಲ್ಲ. ಅವರೇನು ದೊಡ್ಡ ಮಟ್ಟಿಗೆ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆದರೆ ಕಾಂಗ್ರೆಸ್ನಲ್ಲೇ ಇರುವಂತಹ ಒಂದಷ್ಟು ಎಡಪಂಥೀಯರಿದಾರಲ್ಲ, ಅವ್ರಿಗೆ ಬೇಜಾರಾಗುತ್ತೆ. ಇದನ್ನ D K Shivakumar ಅರ್ಥ ಮಾಡ್ಕೊಂಡ್ರು. ನನ್ನ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಸಿ ಎಂ ಆಗಬೇಕು ಅಂದ್ರೆ ಈಗಂತೂ Siddaramaiah ನವ್ರು ಬಿಡೋಕೆ ಸಾಧ್ಯ ಇಲ್ಲ ಬಿಡಿ. ಯಾಕಂದ್ರೆ ಈಗ ಇನ್ನು ಐದು ವರ್ಷ ಅವಧಿ ನಾನೇ ಪೂರೈಸೋದೊಂದು Siddaramaiah ನವರು ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾಗಿದೆ. ಇನ್ನು ಹೇಳದೇನೆ ಮಾಡುವಂತ Siddaramaiah ನವರು ಅಂದ್ರೆ ಅಭಿವೃದ್ಧಿನಲ್ಲ, ಅಧಿಕಾರನ ಹೇಳದೇನೆ ಮಾಡುವಂತ Siddaramaiah ನವರು ಇನ್ನು ಹೇಳಿದ ಮೇಲೆ ಬಿಡ್ತಾರಾ? ಅದು Siddaramaiah ನವರಿಗೆ ಅಧಿಕಾರ ಅಂದ್ರೆ ಅದೊಂದು ಥರದ ಅದೊಂದು ಥರದ ಅದ್ರ ಬಗ್ಗೆ ಅತಿಯಾದ ಅಭಿಲಾಷೆ, ಅಭಿರುಚಿ ಇದೆ ಅವರಿಗೆ. ಹೇಗಾದ್ರೂ ಮಾಡಿ ಹತ್ತು ವರ್ಷ ಸಿ ಎಂ ಆಗಿ ಪೂರೈಸಬೇಕು ಅನ್ನುವಂಥದ್ದಿದೆ, ಅದನ್ನು ಮಾಡೇ ಮಾಡ್ತಾರೆ. D K Shivakumar ಕೂಡ ಅಸಹಾಯಕರಾಗಿ ನಾನೇನು ಮಾಡೋದಕ್ಕಾಗುತ್ತೆ, ಅವ್ರಿಗೆ ಸಾಥ್ ಕೊಡಬೇಕಷ್ಟೇ, ಅವ್ರು ಸಿ ಎಂ ಆಗ್ತೀನಿ ಇನ್ನು ಐದು ವರ್ಷ ಅಂದರೆ ನಾನು ಅವ್ರ ಜೊತೆ ನಿಲ್ತೀನಷ್ಟೇ, ನಾನು ಅಸಹಾಯಕ ಅನ್ನೋ ರೀತಿ ಮಾತಾಡಿದರು. ಆದರೆ ತನಗೆ ಅವಕಾಶ ಸಿಗೋದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅಂತ ಸ್ಪಷ್ಟವಾಗಿ ಗೊತ್ತು. ಆಗ ಸಿ ಎಂ ಆಗೋದಕ್ಕೆ ಸ್ಥಾನಗಳಿರಬೇಕು ಅಂದರೆ D K Shivakumar ಮತ್ತೊಮ್ಮೆ ಕುಕ್ಕರ್ ಬಾಂಬ್ ಹಾಕಿದವನು ಕೂಡ ಅವ್ರು ನಮ್ಮ ಬ್ರದರ್ಸ್ ರೀ, ಅವ್ರು ನಮ್ಮ ಬ್ರದರ್ಸು, ಅವ್ರನ್ನ ಹೆಂಗೆ ಅಂತೀರ, ಅವ್ರು ನಮ್ಮ ಜೊತೆಗೆ ಹುಟ್ಟಿ ಬೆಳೆದು ನಮ್ಮ ಜೊತೆಗೆ ಜೀವನ ಮಾಡಿ ನಮ್ಮ ಜೊತೆಗೆ ಹೋಗುವಂಥವ್ರು, ಅವ್ರನ್ನ ಯಾಕೆ ಬೇರೆ ಮಾಡ್ತೀರಾ?
ಅಂತ ಏನು ಹೇಳಿದ್ರಲ್ಲ, ಆ ಮಾತನ್ನ ಉಳಿಸ್ಕೊಳ್ಬೇಕು. ಇನ್ನು ಇಷ್ಟನ್ನು ಹೇಳಿದ ಕೂಡಲೇ ದೊಡ್ಡ ಅಲ್ಪಸಂಖ್ಯಾತ ಮತಗಳು d k shivakumar ಅವ್ರ ಪರವಾಗಿ ಬರ್ತಾವ ಅಂದರೆ ಬರೋದಿಲ್ಲ. ಅದು Siddaramaiah ನವರ ಅವರ ಹಿಂಬಾಲಕರು, ಅವ್ರನ್ನ ನಂಬಿಕೊಂಡಿರುವಂಥ ಮತಗಳು. ಈಗ ನಿಧಾನಕ್ಕೆ ಅವರನ್ನು ವಿಶ್ವಾಸಕ್ಕೆ ತಗೋಬೇಕು. ಈಗ d k shivakumar ಮಾಡ್ತಾ ಇರೋದು ಮಂಗಳೂರಿನಂಥ ಭಾಗದಲ್ಲಿ ಅತ್ಯಂತ ಹೆಚ್ಚು ಅಲ್ಪಸಂಖ್ಯಾತ ಸಮುದಾಯ ಇದೆ, ಅಲ್ಲಿ ಮತಗಳಿದೆ, ಅಲ್ಲಿ ಅಲ್ಲಿ ಕ್ಷೇತ್ರಗಳನ್ನು ಕಾಂಗ್ರೆಸ್ ಕಡೆಗೆ ಸೆಳ್ಕೋಬೇಕು ಅಂದ್ರೆ ಅಲ್ಪಸಂಖ್ಯಾತ ಮತಗಳನ್ನು ಮತ್ತಷ್ಟು ಗಟ್ಟಿ ಮಾಡ್ಕೋಬೇಕು. ಆ ಕೆಲಸವನ್ನು ಮಾಡೋದಕ್ಕೆ ಕೂಡ d k shivakumar Mangaluru ಕಡೆಗೆ ಹೆಚ್ಚಿನ ಆಸಕ್ತಿ ವಹಿಸ್ತಾರೆ. ಮಂಗಳೂರನ್ನ ಅಭಿವೃದ್ಧಿ ಮಾಡೋಣ, ಮಂಗಳೂರು ಎಂಟು ಗಂಟೆ ಮೇಲೆ ಮಲಗಿಬಿಟ್ಟಿರುತ್ತೆ, ಮಂಗಳೂರಿಗೆ ಹೆಚ್ಚಿನ ಹೆಚ್ಚಿನ ಉತ್ತೇಜನ ಕೊಡ್ತೀವಿ ಅಂಥೇಳಿ ಹೆಚ್ಚೆಚ್ಚು ಮಾತಾಡ್ತಾರೆ. ಅಂದರೆ ಅಲ್ಲಿ Muslim ಮತಗಳನ್ನು ಸೆಳ್ಕೊಳ್ಬೇಕು. ಜೊತೆಗೆ ಮಂಗಳೂರಿನಲ್ಲಿ ಅದು Muslim ಬೆಲ್ಟ್, ಅದು ಕರಾವಳಿ ತುಂಬ ಸ್ಟ್ರಾಂಗ್ ಹೋಲ್ಡ್ ಇದೆ Muslim. ಸೊ ಅವರ ವಿಶ್ವಾಸವನ್ನು ಗಳಿಸ್ಕೊಂಡ್ರೆ ರಾಜ್ಯಾದ್ಯಂತ ಒಂದು Muslim ಶಕ್ತಿ ತನ್ನ ಪರವಾಗಿ ಬರುತ್ತೆ ಅನ್ನುವಂಥದ್ದು d k shivakumarಗಿರುವಂಥ ಯೋಚನೆ. ಹಾಗಾಗಿ ಮುಂದಿನ ಸಿ ಎಂ ಸ್ಥಾನಕ್ಕೆ ಅಂದರೆ ಈಗಾಗಲೇ ನೋಡಿ, ಆ ಏನು ಜಾತಿ ಗಣತಿ ಅಂತ ಎಲ್ಲರೂ ಏನು ಹೇಳಿದ್ರು, ಆ ಜಾತಿ ಗಣತಿಯಲ್ಲಿ ಬಂದಂಥ ಲೆಕ್ಕಾಚಾರದ ಪ್ರಕಾರನೇ ಎಪ್ಪತ್ತೈದು ಎಂಬತ್ತು ಲಕ್ಷ Muslim ಮತಗಳಿದ್ದಾವೆ ಈ ಈ ರಾಜ್ಯದಲ್ಲಿ. ಅಂದರೆ ಜನಸಂಖ್ಯೆ ಅಷ್ಟಿದೆ. ಇಲ್ಲಿ ಎರಡನೇ ಅತ್ಯಂತ ದೊಡ್ಡ ಸಮುದಾಯ ರಾಜ್ಯದಲ್ಲಿ. ಯಾವ ಲಿಂಗಾಯತರು ಇಲ್ಲ, ಯಾವ ಒಕ್ಕಲಿಗರು ಕೂಡ ಇಲ್ಲ. ಅದು ಕೂಡ ಲಿಂಗಾಯತರಲ್ಲಿ ಮತಗಳು ಡಿವೈಡ್ ಆಗಿ Congress, B J P, J D S ಹರಿದು ಹೋಗ್ತವೆ. ಒಕ್ಕಲಿಗರಲ್ಲಿ ಮತಗಳು ಕುಮಾರಸ್ವಾಮಿ ಕುಟುಂಬಕ್ಕೆ ಹೋಗ್ತವೆ, ಈ ಕಡೆ ಬಿ ಜೆ ಪಿಗೂ ಬರ್ತವೆ, ಆ ಕಡೆ d k shivakumarಗೆ ಹೋಗ್ತವೆ. ಆದರೆ ಸಾಲಿಡ್ ಆಗಿ ಒಡೆದೋಗದೆ ಇರೋಂಥ ಮತಗಳು ಅಂದರೆ ಎಪ್ಪತ್ತೈದು ಲಕ್ಷ ಮತಗಳು ಅದು ಮುಸ್ಲಿಮ್ರದ್ದು, ಅದು ಬರೋದೇ ಕಾಂಗ್ರೆಸ್ಗೆ. ಅದನ್ನು ಸೆಳ್ಕೋಬೇಕು, ಅದನ್ನು ಕಳ್ಕೋಬಾರ್ದು ಅಂತ ಹೇಳಿದ್ರೆ ನಾನು ಈ ಕ್ಷಣದಲ್ಲಿ ನಮಸ್ತೆ ಸದಾ ವತ್ಸಲೆ ಹೇಳೋದು ದೊಡ್ಡ ತಪ್ಪು. ಅದಕ್ಕೇನೆ d k shivakumar ಹೈಕಮಾಂಡ್ಗೆ ಬೇಜಾರಾಗಿದೆ, ನಮ್ಮ ಇಂಡಿಯಾ ಅಲಯನ್ಸ್ನ ಬೇರೆ ಬೇರೆ ಕೂಟಗಳಿಗೆ ಬೇಜಾರಾಗಿದೆ, ಏನು ಡಿ ಎಂ ಕೆ ಅವ್ರಿಗೆ ಬೇಸರ ಆಗುತ್ತೆ, ಸನಾತನ ಅಥವಾ ಹಿಂದೂ ಆರ್ ಎಸ್ ಎಸ್ ಅಂದರೆ ಇದು ಯಾವುದನ್ನು ಲೆಕ್ಕಕ್ಕಿಟ್ಟಿಲ್ಲ. ಅವ್ರಿಗಿರೋದು ನಾನು ಈ ಸಮುದಾಯವನ್ನು Siddaramaiah ನವ್ರು ಹೇಗೆ ಸೆಳೆದಿಟ್ಕೊಂಡಿದ್ರು ಹಾಗೆ ಮುಂದಿನ ಅವಧಿಗೆ ನಾನು ಸೆಳೆದಿಟ್ಕೋಬೇಕು. ಈ ಸಮುದಾಯದಿಂದ ವಿರೋಧ ವ್ಯಕ್ತ ಆದರೆ ನನ್ನ ಅಧಿಕಾರ, ನನಗೆ ಸಿಗುವಂಥ ಅವಕಾಶ ಸಿ ಎಂ ಸ್ಥಾನ ಹೊಟ್ಟೋಗುತ್ತೆ, ಈ ಸಮುದಾಯ ಚೆನ್ನಾಗಿ ಇಟ್ಕೋಬೇಕು ಅನ್ನುವಂಥ ಯೋಚನೆಯಲ್ಲಿ ಪಕ್ಕಾ ಇದ್ದಾರೆ. ಹಾಗಾಗಿನೇ d k shivakumar ಕೂಡಲೇ ಯಾವತ್ತೂ ಕೂಡ ಅಂದರೆ ಡಿ ಸಿ ಎಂ ಸ್ಥಾನದಲ್ಲಿರುವಂಥವ್ರು ಯಾವುದೋ ಒಂದು ಹೇಳಿಕೆಗೆ ಪತ್ರಿಕಾಗೋಷ್ಠಿ ಕರೆದು ಕ್ಷಮೆ ಕೇಳುವಂಥ ಪರಿಸ್ಥಿತಿ ಬರುತ್ತೆ ಅಂದರೆ ಅದು ಅತ್ಯಂತ ಗಂಭೀರ ಅಂತ ಅಂದ್ಕೊಳ್ಳುವಂಥದ್ದು. ಹೇಳಿದ್ದು ಏನನ್ನ ಹೇಳಿದ್ದು, ಅವರು ಉಚ್ಚಾರಣೆ ಮಾಡಿದ್ದೇನು, ಯಾವುದೋ ಒಂದು ಧರ್ಮ ಕೆಟ್ಟದ್ದಿದೆ, ಯಾರೋ ಒಬ್ಬ ಸರಿ ಇಲ್ಲ ಅನ್ನೋದೇನೂ ಅಲ್ಲ. ಇಷ್ಟಕ್ಕೂ ಅವರು ಈ ಮಾತೃಭೂಮಿಗೆ ವಂದಿಸ್ತೀನಿ, ನಮಸ್ತೆ ಸದಾ ವತ್ಸಲೆ, ಎಲ್ಲರನ್ನ ಕಾಪಾಡ್ತಾ ಇರುವಂಥ, ಎಲ್ಲರನ್ನ ಕಾಯ್ತಾ ಇರುವಂತಹ ಈ ಭೂಮಿ ತಾಯಿಗೆ ನಮಸ್ತೀನಿ ಅನ್ನುವಂಥದ್ದು. ಅದೇನು ಕೆಟ್ಟದ್ದಲ್ವಲ್ಲ. ಆ ಕೆಟ್ಟದ್ದನ್ನು ಹೇಳಿ ಹೇಳ್ದೇನೆ ಒಳ್ಳೇದು ಹೇಳಿ ಕೂಡ ಕ್ಷಮೆ ಕೇಳುವಂಥ ಪರಿಸ್ಥಿತಿ ಬರುತ್ತೆ ಅಂದರೆ ಅದು ಅಧಿಕಾರದ ಲಾಲಸೆಗಾಗಿ ತಾನೆ, ಅದು ಇನ್ನೊಂದು ಸಮುದಾಯವನ್ನು ಓಲೈಸೋದಕ್ಕೆ ತಾನೆ, ಅದರ ಮತಗಳನ್ನು ಪಡ್ಕೊಳ್ಳೋದಕ್ಕಷ್ಟೇ ತಾನೆ.
ಇದು ಸದ್ಯದ ಪರಿಸ್ಥಿತಿ. D.K. Shivakumar ಅಂತೂ ಈಗಲೂ ಅದೊಂದು ತಪ್ಪು ಮಾಡ್ಬಿಟ್ಟ, ಬಾಬಾ ಎಂಥ ಎಡವಟ್ಟು ಮಾಡ್ಬಿಟ್ಟೆ, ನಗಾಡ್ಕೊಂಡೇನೋ ಒಂಥರ ಲಘುವಾಗಿ ಆ vidhana soudha ದಲ್ಲಿ ಹೇಳಿದ ಮಾತಿಗೆ ಯಾವ ಮಟ್ಟಿಗೆ ವಿರೋಧ ವ್ಯಕ್ತ ಆಗ್ತಿದೆಯಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರಂತೆ. ಸದ್ಯ ಈ ಒಂದು ಒಳ್ಳೆಯ ವಿಚಾರ ಹೇಳಿದ್ದಕ್ಕೂ ಕೂಡ ಕ್ಷಮೆ ಕೇಳುವಂಥ ಪರಿಸ್ಥಿತಿ ಬರುತ್ತೆ ಅಂದರೆ ಅದು ಎಷ್ಟರ ಮಟ್ಟಿಗೆ ಒಂದು ಧರ್ಮದ ಓಲೈಕೆ ಮಾಡುವಂಥ ಪರಿಸ್ಥಿತಿಗೆ ಏನು ಈ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವ್ರು ಬಂದಿದ್ದಾರೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ.